ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿ ಚಕ್ರ ವಿಶೇಷ ವಿಭಾಗದಲ್ಲಿ ಇದೀಗ ಮೀನರಾಶಿಯವರ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ನಾವು ಗಮನ ಹರಿಸೋಣ. ಮೀನರಾಶಿಯವರಿಗೆ ಅಷ್ಟಮಾಧಿಪತಿ ತೃತೀಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಚತುರ್ಥದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾನೆ 1ನೇ ತಾರೀಕಿನಿಂದ 20ನೇ ತಾರೀಕಿನವರೆಗೂ. ನಂತರ ಪಂಚಮದಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥದ್ದು ಇದನ್ನು ಕಾಣ್ತಾ ಇದ್ದೀವಿ ನಾವು. ಈ ಸಮಯದಲ್ಲಿ ತುಂಬ ಜಾಗ್ರತೆಯಿಂದ ಇರಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಇದಾಗಿರುತ್ತೆ. ಮಿಶ್ರ ಫಲಿತಾಂಶಗಳು ಬರುತ್ತೆ ನಿಮಗೆ. ಅಣ್ಣ ತಮ್ಮಂದಿರ ಜೊತೆಯಲ್ಲಿ, ಅಕ್ಕ ತಂಗಿಯರ ಜೊತೆಯಲ್ಲಿ ವಿರಸಗಳು ಜಾಸ್ತಿ ಆಗ್ತಕ್ಕಂಥದ್ದು, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಕ್ಕಂಥದ್ದು, ಆಸ್ತಿ ಪಾಸ್ತಿ ವಿಚಾರಗಳಿಗೆ ಗಲಾಟೆ ಆಗ್ತಕ್ಕಂಥ ಸಾಧ್ಯತೆಗಳನ್ನು ಎಷ್ಟೋ ನಾವು ನೋಡಿರ್ತೀವಿ. ಇವತ್ತಿನ ಕಾಲದಲ್ಲಿ ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗಬೇಕಾಗಿಲ್ಲ. ಏನೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಗಲಾಟೆಗಳು ಶುರುವಾಗುತ್ತೆ, ಅದೇ ಕೈ ಕೈ ಮಿಲಾಯಿಸ್ತಕ್ಕಂಥ ಹಂತಕ್ಕೂ ಸಹ ಹೊರಟೋಗುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಈ ವಿಚಾರದಲ್ಲಿ ನೀವು. ಅದೇ ಪ್ರಕಾರ ಈ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ನೀವು ತುಂಬ ಬಹಳ ಕಷ್ಟಪಟ್ಟು ಕೂಡಿಟ್ಟಿರ್ತಕ್ಕಂಥ ಹಣ ಇನ್ಯಾವುದೋ ಒಂದು ಅನಿವಾರ್ಯವಾದ ಸಂದರ್ಭಕ್ಕೆ ನೀವು ಅದನ್ನು ವ್ಯಯಿಸಬೇಕಾಗಿರತಕ್ಕಂಥ ಒಂದು ಸಂದರ್ಭವೂ ಸಹ ಎದುರಾಗುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಈ ವಿಚಾರದಲ್ಲೂ ಅಷ್ಟೇ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಪಂಚಮ ಸ್ಥಾನಕ್ಕೆ ಶುಕ್ರ ಬಂದಾಗ ಎಲ್ಲವೂ ಸಹ ನಿಧಾನವಾಗಿ ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆಗಳು, ನಿಮ್ಮ ಲಾಭಾಂಶಗಳು ಜಾಸ್ತಿ ಆಗ್ತಕ್ಕಂಥದ್ದು, ಅದರಲ್ಲೂ ಸಹ ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡ್ತಾ ಇರತಕ್ಕಂಥ ವ್ಯಕ್ತಿಗಳಿಗೆ ಇವರುಗಳಿಗೆ ಈ ಸಮಯದಲ್ಲಿ ಲಾಭಾಂಶಗಳು ಜಾಸ್ತಿ ಆಗುತ್ತೆ. ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದರೆ, ನಿಮ್ಮ ಕಷ್ಟಗಳೆಲ್ಲವೂ ಸಹ ಒಂದೊಂದಾಗಿ ನಿವಾರಣೆ ಆಗ್ತಕ್ಕಂಥ ಸಾಧ್ಯತೆಗಳು, ನಿಮ್ಮ ತಲೆ ಮೇಲೆ ಬಂದಿರತಕ್ಕಂಥ ಜವಾಬ್ದಾರಿಗಳು ಎಲ್ಲದಕ್ಕೂ ಭಗವಂತ ಯಾವುದೋ ಒಂದು ಅಗೋಚರವಾದ ರೂಪದಲ್ಲಿ ಒಂದು ಮಾರ್ಗವನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚೆನ್ನಾಗಿದೆ. ಏನೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಮನೆಯಲ್ಲಿ ಪುಟ್ಟ ಮಕ್ಕಳಿದ್ದಾದ ಪಕ್ಷದಲ್ಲಿ ಆ ಮಕ್ಕಳನ್ನು ಸಂತೃಪ್ತಿಪಡಿಸಿ ಆ ಮಕ್ಕಳಲ್ಲಿ ಭಗವಂತನನ್ನು ಕಾಣೋದಕ್ಕೆ ಪ್ರಯತ್ನ ಮಾಡಿ. ಆ ಸ್ವರೂಪದಲ್ಲಿ ನೀವು ಕಂಡಿದ್ದಾದಲ್ಲಿ ಒಂದು ಬಾಲಾ ತ್ರಿಪುರ ಸುಂದರಿಯಾಗಿ ರೂಪದಲ್ಲಾಗಲಿ ಅಥವಾ ಒಂದು ಶಕ್ತಿ ದೇವತೆಯ ಒಂದು ಸನ್ನಿಧಾನದಲ್ಲಾಗಲಿ, ರಾಜರಾಜೇಶ್ವರಿ ರೂಪದಲ್ಲಾಗಲಿ ನಿಮ್ಮ ಮಕ್ಕಳನ್ನು ನೋಡಿ ಸಂಭ್ರಮಿಸಿ ಗೌರವಿಸಿ ಮನೆಯಲ್ಲೇ ದೈವತ್ವ ಹೆಚ್ಚಾಗೋದಕ್ಕೆ ಅನುಕೂಲ ಆಗುತ್ತೆ ನಿಮಗೆ. ಐದನೇ ಮನೆಯಲ್ಲಿರತಕ್ಕಂಥ ರವಿ 1ನೇ ತಾರೀಕಿನಿಂದ 17ನೇ ತಾರೀಕಿನವರೆಗೂ ಸಹ ಅದ್ಭುತವಾದ ಫಲಿತಾಂಶಗಳನ್ನು ಕೊಡ್ತಾನೆ. ಏನು ಸಮಸ್ಯೆಗಳಿರೋದಿಲ್ಲ ನಿಮಗೆ. ಏನೇ ತೊಂದರೆಗಳು ಬಂದರೂ ಸಹ ನಿಮ್ಮನ್ನು ಕಾಪಾಡೋದಕ್ಕೆ ಒಬ್ಬ ಗಾಡ್ ಫಾದರ್ ಹುಟ್ಕೊಂಡಿರ್ತಾರೆ. ಯಾವುದೋ ಒಂದು ಅಗೋಚರವಾದ ಶಕ್ತಿ, ಒಂದು ಪವರ್ ನಿಮ್ಮ ಬೆನ್ನ ಹಿಂದೆ ಸದಾಕಾಲ ಕಾಪಾಡ್ತಾ ಇರುತ್ತೆ ನಿಮಗೆ. ಎಲ್ಲವೂ ಚೆನ್ನಾಗಿರುತ್ತೆ. ಆದರೆ ಆರನೇ ಮನೆಗೆ ರವಿ ಬಂದಾಗ ಮಾತ್ರ 17ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೂ ಸಹ ರವಿಯುಕ್ತನಾಗಿರ್ತಕ್ಕಂಥ ಕೇತು ಸಮಸ್ಯೆಗಳನ್ನು ಜಾಸ್ತಿಯನ್ನು ಮಾಡ್ತಾನೆ. ಎಲ್ಲೋ ಒಂದು ಹಂತದಲ್ಲಿ ಸ್ವಲ್ಪ ಅಜಾಗ್ರತೆಯಿಂದ ನೀವು ಸಮಸ್ಯೆಗಳನ್ನು ತಂದುಕೊಳ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಏನಂತಂದರೆ, ನೀವು ಹೊಸದಾಗಿ ಕೈ ಹಾಕಿರ್ತಕ್ಕಂಥ ಕೆಲಸಗಳಲ್ಲಿ ನಿಮಗೆ ಇಲ್ಲದೆ ಅನುಭವದ ಒಂದು ರಾಹಿತ್ಯ ಅಂತ ಹೇಳ್ತೀವಿ, ಅಂದರೆ ಲ್ಯಾಕ್ ಆಫ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಿ. ಇದರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಈ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಮೀನರಾಶಿನವರು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.
ಇನ್ನು ನೀವು ಅನುಸರಿಸಬೇಕಾಗಿರತಕ್ಕಂಥ ಪರಿಹಾರಗಳು ಅಂತಂದರೆ, ಮೊದಲನೆಯದಾಗಿ ಲಲಿತಾ ತ್ರಿಪುರ ಸುಂದರಿ ದೇವಿಯ ಒಂದು ಪೂಜೆಯನ್ನು ಮಾಡಿಸೋದ್ರಿಂದ, ಉಡುಪಿ ಕ್ಷೇತ್ರದಲ್ಲಿ ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ನಡೆಸ್ತಾ ಇರತಕ್ಕಂಥ ಈ ಪೂಜೆಯಲ್ಲಿ ಭಾಗವಹಿಸಿ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ನಿಮಗೆ 70ರಿಂದ 80% ಅನುಕೂಲವಾಗುತ್ತೆ. ಜೊತೆಗೆ ಅನುಕೂಲ ಇದ್ದಂಥ ವ್ಯಕ್ತಿಗಳು ನಿಮ್ಮ ಸ್ವಂತ ಮನೆಯಲ್ಲಿ ದುರ್ಗಾದೀಪ ನಮಸ್ಕಾರ ಪೂಜೆಯನ್ನು ಮಾಡಿ, ಅಥವಾ ಇದನ್ನು ಅಷ್ಟೇ ಒಂದು ಸಾಮೂಹಿಕ ರೀತಿಯಲ್ಲಿ ಆ ಕ್ಷೇತ್ರದಲ್ಲಿ ನಡೀತಕ್ಕಂಥ ದುರ್ಗಾದೀಪ ನಮಸ್ಕಾರದಲ್ಲಿ ಭಾಗವಹಿಸಿ ಅಲ್ಲಿ ಪುರೋಹಿತ ನಮಸ್ಕಾರಾದಿಗಳನ್ನು ಮಾಡುವಾಗ ಲೈವ್ನಲ್ಲಿ ನೀವು ವೀಕ್ಷಣೆಯನ್ನು ಮಾಡ್ತಾ ಇಲ್ಲಿ ನೀವು ಸಹ ನಮಸ್ಕಾರಗಳನ್ನು ಮಾಡಬಹುದು. ಈ ಒಂದು ಅನುಷ್ಠಾನವನ್ನು ಮಾಡಿ ಲಲಿತಾದೇವಿ ದುರ್ಗಾದೇವಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಸಹ ರಕ್ಷಣೆಯನ್ನು ಕೊಡ್ತಾರೆ. ಎಲ್ಲವೂ ಸಹ ಮಂಗಳವಾಗುತ್ತೆ ನಿಮಗೆ. ಜ್ಯೋತಿಷ ಸಲಹೆ ಮಾರ್ಗದರ್ಶನಕ್ಕೆ ಹಾಗೂ ಎಲ್ಲ ರೀತಿಯಾದಂಥ ಪೂಜಾ ಹೋಮಗಳ ಒಂದು ಮಾಹಿತಿಗಾಗಿ, ವಾಸ್ತು ಸಲಹೆಗಳಿಗಾಗಿ astropuja.comಗೆ ಭೇಟಿ ನೀಡಿ ಅಥವಾ ನಿಮ್ಮ ತೆರೆ ಮೇಲೆ ಕಾಣಿಸ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.